ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar Siddaramaiah and ಟೀಮ್ಗೆ ಹೊಸ ದಾಳವನ್ನು ಉರುಳಿಸುವ ಜೊತೆಗೆ ಹೈಕಮಾಂಡ್ಗೆ ತಾವು ಎಷ್ಟು ಮುಖ್ಯ ಅನ್ನೋದರ ಸ್ಟ್ರಾಂಗ್ ಮೆಸೇಜ್ ಒಂದನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಅಹಿಂದ ನಾಯಕರಿಗೆ Dk Shivakumar ಸರಿಯಾದ ರೀತಿಯಾಗಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಅದೆಲ್ಲದರ ಜೊತೆಗೆ ದೊಡ್ಡ ಬೆಳವಣಿಗೆ ಏನು ಅಂದರೆ, ದೆಹಲಿಯಲ್ಲಿ ಮಾಧ್ಯಮಗಳ ಕಣ್ಣಿಗೆ ಕಾಣುವ ಹಾಗೆ JDS ನಾಯಕರ ಜೊತೆ Dk Shivakumar ಪಿಸುಮಾತುಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. Dk Shivakumar ಅವರು 20 ಶಾಸಕರ ಆಪರೇಷನ್ಗೂ ಕೂಡ ರೆಡಿಯಾಗಿದ್ದಾರೆ ಅನ್ನುವಂತಹ ಸುದ್ದಿಗಳು ಬರ್ತಾ ಇದೆ. ಅದರ ಬೆನ್ನಲ್ಲೇ ಹೈಕಮಾಂಡ್ Siddaramaih ಆ್ಯಂಡ್ ಟೀಮ್ಗೆ ಸ್ಟ್ರಾಂಗ್ ಆಗಿರುವಂತಹ ಮೆಸೇಜ್ ಒಂದನ್ನು ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಆಗಿರುವಂತಹ ಬಹುದೊಡ್ಡ ಬೆಳವಣಿಗೆ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕಳೆದ 2-3 ದಿನಗಳಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಸಿನ ಚಟುವಟಿಕೆಗಳು ಆರಂಭವಾಗಿವೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಈ ರೀತಿಯಾಗಿರುವಂತಹ ಅನೇಕ ವಿಚಾರಗಳು ಮತ್ತು ಅಹಿಂದ ನಾಯಕರ ರಹಸ್ಯ ಸಭೆ, ಅಹಿಂದ ನಾಯಕರ ಡಿನ್ನರ್ ಪಾಲಿಟಿಕ್ಸ್ ಇದೆಲ್ಲವೂ ಕೂಡ ಆದ ನಂತರ Dk Shivakumar ಫಾರಿನ್ನಿಂದ ದೆಹಲಿಗೆ ಬಂದು ತಮ್ಮ ಅಸಲಿ ಆಟವನ್ನು ಕೂಡ ಶುರು ಮಾಡಿದ್ದಾರೆ. ಯಾವಾಗ Dk Shivakumar ಅಸಲಿ ಆಟವನ್ನು ಶುರು ಮಾಡಿದ್ರು, ಇತ್ತ Siddaramaih ಆ್ಯಂಡ್ ಟೀಮ್ ಕೂಡ ತನ್ನ ಅಸಲಿ ಆಟವನ್ನು ಶುರು ಮಾಡಿ ನಾಳೆ ಮತ್ತೊಂದು ಡಿನ್ನರ್ ಮೀಟಿಂಗನ್ನು ಇಟ್ಕೊಂಡಿತ್ತು. ಆ ಡಿನ್ನರ್ ಮೀಟಿಂಗ್ಗೆ ಇವರು ಕೊಟ್ಟಂತಹ ಸಮಜಾಯಿಷಿ ಯಾವ ತರಹ ಇತ್ತು ಅಂದರೆ, ಇಲ್ಲ ನಾವು ಊಟಕ್ಕೆ ಸೇರ್ತಾ ಇದ್ದೀವಿ, ಅದರ ಜೊತೆಗೆ ಒಂದು ಅಹಿಂದ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೀವಿ, ಹಾಗಾಗಿ ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ, ಆ ವಿಚಾರವೇ ಹೊರತು ಬೇರೆ ಯಾವ ವಿಚಾರ ಅಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು. ನಾಳೆ ಈ ಒಂದು ಸಭೆ ಎಲ್ಲವೂ ಕೂಡ ತಯಾರಾಗ್ತಾ ಇತ್ತು, ಎಲ್ಲವೂ ಕೂಡ ಸಿದ್ಧ ಆಗ್ತಾ ಇತ್ತು. ಅಷ್ಟರಲ್ಲಿಗೆ Dk Shivakumar ಈಗ ಅಹಿಂದ ನಾಯಕರಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಟ್ಟಿದ್ದಾರೆ. ಏನು ಆ ಮಾಸ್ಟರ್ ಸ್ಟ್ರೋಕ್ ಅಂದರೆ, ಇವತ್ತು ಬೆಳಿಗ್ಗೆ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿರುವಂತಹ Dk Shivakumar ಈ ವಿಚಾರವಾಗಿ ತಮ್ಮ ಅಸಮಾಧಾನವನ್ನು ಸ್ಫೋಟಿಸಿದ್ದಾರೆ. ಹೌದು, ಈ ತರಹದ ಪಾಲಿಟಿಕ್ಸ್ಗೆ ಅಂದರೆ ಡಿನ್ನರ್ ಮೀಟಿಂಗ್ಗಳಿಗೆ, ಈ ರಹಸ್ಯ ಸಭೆಗಳಿಗೆ ಅಥವಾ ಈ ರೀತಿಯಾಗಿರುವಂತಹ ಮೀಟಿಂಗ್ಗಳಿಗೆ ಹೈಕಮಾಂಡ್ ಅವಕಾಶವನ್ನು ಕೊಡಬಾರ್ದು. ಅವಕಾಶ ಕೊಟ್ಟರೆ ಬಹಳ ದೊಡ್ಡ ಒಂದು ಸುದ್ದಿ ಹೋಗುತ್ತೆ, ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಸುದ್ದಿ ಹೋಗುತ್ತೆ ಮತ್ತು ಬೇರೆ ರೀತಿಯಾಗಿ ಕನ್ವೆ ಆಗುತ್ತೆ. ಹಾಗಾಗಿ ಈ ಕೂಡಲೇ ಈ ಹೈಕಮಾಂಡ್ನಿಂದ ಈ ಒಂದು ಡಿನ್ನರ್ ಮೀಟಿಂಗ್ ಏನಿದೆಯಲ್ಲ ಅದೆಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡಿಸಿ ಅಂತ ವೇಣುಗೋಪಾಲ್ ಅವರಿಗೆ ಹೇಳಿದ್ರು. ವೇಣುಗೋಪಾಲ್ ಅವರಿಗೆ ಹೇಳಿದ ತಕ್ಷಣವೇ ಬಹಳ ಅಂದರೆ ಬಹಳ ಟೈಮ್ ತಗೊಳ್ಳಿಲ್ಲ. ಯಾವಾಗ Dk Shivakumar ಅವರು ವೇಣುಗೋಪಾಲ್ ಅವರನ್ನು ಭೇಟಿಯಾಗಿ ಹೊರಗಡೆ ಬಂದರು, ಅಲ್ಲಿಂದ ಕೆಲವೇ ಕೆಲವು ನಿಮಿಷಗಳಲ್ಲಿ ಸುರ್ಜೇವಾಲಾ ಅವರಿಂದ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕಾಲ್ ಬರುತ್ತೆ. ಕಾಲ್ ಬಂದ ನಂತರದಲ್ಲಿ ಆ ಒಂದು ಡಿನ್ನರ್ ಮೀಟಿಂಗ್ ಈಗ ಕ್ಯಾನ್ಸಲ್ ಆಗಿದೆ. ಹೌದು ಗೆಳೆಯರೆ, ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿರೋದನ್ನು ಸ್ವತಃ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಈ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಅವರು ಒಂದು ಪ್ರೆಸ್ ನೋಟನ್ನು ಕೂಡ ಕಳುಹಿಸಿದ್ದಾರೆ. ಒಟ್ಟಾರೆಯಾಗಿ Dk Shivakumar high command ಲೆವೆಲ್ನಲ್ಲಿ, ದೆಹಲಿ ಲೆವೆಲ್ನಲ್ಲಿ ತಮ್ಮ ಆಟವನ್ನು ಈಗ ಆಡೋದಕ್ಕೆ ಶುರು ಮಾಡಿದ್ದಾರೆ. ಯಾವಾಗ Dk Shivakumar ಅವರ ವಿಚಾರವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತೋ ಆಗ Dk Shivakumar ಅವರು ದೆಹಲಿಯಲ್ಲಿಯೇ ಉಳ್ಕೊಂಡ್ರು. ಆ ನಂತರದಲ್ಲಿ ಈಗ ಮತ್ತೊಂದು ಪ್ರಮುಖ ಬೆಳವಣಿಗೆ ಏನು ಅಂದರೆ, Dk Shivakumar ಅವರು ಈಗ JDS ನಾಯಕರ ಜೊತೆ ಮಾತುಕತೆ ನಡೆಸಿರೋದು ಬಹಳ ಒಂದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕೆಂದರೆ Dk Shivakumar ಅವರ ಜೊತೆ 20 ಜನ ಶಾಸಕರು ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, Dk Shivakumar ಅವರು ಮತ್ತೆ ಏನಾದರೂ ಬೇರೆಯದ್ದೇ ಬಿಗ್ ಆಪರೇಷನ್ಗೆ ಪ್ಲಾನ್ ಮಾಡಿದ್ದಾರಾ ಅನ್ನುವಂತಹ ಕುತೂಹಲವೂ ಕೂಡ ಈಗ ಕಾಡ್ತಾ ಇದೆ. ಒಂದು ಕಡೆ JDS ನಾಯಕರ ಜೊತೆ ಮಾತುಕತೆ, ಮತ್ತೊಂದು ಕಡೆ ಹೈಕಮಾಂಡ್ ಲೆವೆಲ್ನಲ್ಲಿ Dk Shivakumar ಅವರು ಹೊಸ ಅಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ. ಏನು ಅಂದರೆ, ಈಗ ಯಾವ ಸ್ಥಿತಿ ಇದೆಯೇ ಅದೇ ಯಥಾಸ್ಥಿತಿಯಲ್ಲಿಯೇ ಇರಬೇಕು ಅನ್ನುವಂತಹ ಅಸ್ತ್ರ ಪ್ರಯೋಗಿಸಿದ್ದಾರಂತೆ. ಈಗ ಕಾಂಗ್ರೆಸ್ ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಏನು ಅಂದರೆ, ಒಂದು ವೇಳೆ ನನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ನಾನು ಮುಖ್ಯಮಂತ್ರಿ ಗಾದಿಯಲ್ಲೇ ಕುತ್ಕೊಳ್ಬೇಕು, ಅದು ಬಿಟ್ಟು ನಾನು ಬೇರೆ ಯಾವ ಗಾದಿಯಲ್ಲೂ ನಾನು ಕುತ್ಕೊಳ್ಳೋದಿಲ್ಲ, ನಾನು ಮುಖ್ಯಮಂತ್ರಿ ಆಗಲೇಬೇಕು, ಆಗದೇ ಇದ್ದಲ್ಲಿ ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅನ್ನೋದರ ಒಂದು ಸೂಚನೆಗೆ JDS ನಾಯಕರ ಜೊತೆ ಈ ಒಂದು ಮಾತುಕತೆ, ಈ ಒಂದು ಮೀಟಿಂಗ್ ಫಿಕ್ಸ್ ಆಯಿತು ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇವೆ. ಈಗ Siddaramaih ಅವರಿಗೆ ಇರೋದೇನು ಅಂದರೆ, ಹೇಗಾದರೂ ಮಾಡಿ Dk Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು. ಯಾಕೆಂದರೆ Siddaramaih ಅವರು ಏನೇ ಒಂದು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದರೆ ಅದಕ್ಕೆ ಎಲ್ಲದಕ್ಕೂ ಕೂಡ ಅಡ್ಡಗಾಲು ಹಾಕ್ತಾ ಇರೋದೇ Dk Shivakumar ಅವರು. ಮೊನ್ನೆ ಹಾಸನದ ಸಮಾವೇಶವೂ ಕೂಡ ಆಯಿತು, ಆನಂತರದಲ್ಲಿ ಬೆಳಗಾವಿ ಸಮಾವೇಶ ಆಯಿತು. ಈಗ ಇತ್ತೀಚೆಗೆ ಇವತ್ತು ನಡೆದಂತಹ ಬೆಳವಣಿಗೆಯಲ್ಲಿ ಈ ಒಂದು ಡಿನ್ನರ್ ಮೀಟಿಂಗು ಕೂಡ ಕ್ಯಾನ್ಸಲ್ ಮಾಡಿಸಿದ್ದು Dk Shivakumar ಅವರೇ. ಎಲ್ಲದಕ್ಕೂ ಅವರು ಹೇಳೋದೇನು ಅಂದರೆ, ನಾನು KPCC ಅಧ್ಯಕ್ಷ, ನಾನು ಇದ್ರ ಬಗ್ಗೆ ನಾನು ಕ್ರಮವನ್ನು ಕೈಗೊಳ್ಳಲೇಬೇಕು, ಯಾಕೆಂದರೆ ಇದು ಪಕ್ಷಕ್ಕೆ ದೊಡ್ಡ ಮುಜುಗರ ಆಗುತ್ತೆ. ಇವರು ಈ ರೀತಿಯಾಗಿರುವಂತಹ ಮಾತುಗಳನ್ನು ಅಥವಾ ಈ ರೀತಿಯಾಗಿರುವಂತಹ ಕ್ರಮಗಳನ್ನು ಇವರು ಅನುಸರಿಸ್ತಾ ಹೋದರೆ, ಈ ರೀತಿಯಾಗಿರುವಂತಹ ಮೀಟಿಂಗ್ಗಳನ್ನು ಮಾಡ್ತಾ ಹೋದರೆ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ ಅಂತ Dk Shivakumar ಅವರು ಹೈಕಮಾಂಡ್ ಲೆವೆಲಲ್ಲಿ ಕನ್ವಿನ್ಸ್ ಮಾಡ್ತಾರೆ. ಹಾಗಾಗಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಅಲ್ಲಿ ಅಡ್ಡ ಆಗಿರೋದು Dk Shivakumar. ಹಾಗಾಗಿ Dk Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಶತಾಯುಗತಾಯು ಕೆಳಗಡೆ ಇಳಿಸಬೇಕು ಅನ್ನೋದು Siddaramaih ಅವರ ಒಂದು ನಿರ್ಧಾರ ಅಥವಾ ಒಂದು ಬಲವಾದ ಇಚ್ಛೆ. ಆದರೆ Dk Shivakumar ಅವರು ಈಗ ಇಟ್ಟಿರುವಂತಹ ಹೊಸ ಚಕ್ಮೇಟ್ ಏನು ಅಂದರೆ, ನನ್ನನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಈಗ ಯಥಾಸ್ಥಿತಿ ಕಾಯ್ದುಕೊಂಡು ಹೋಗುವಂತಹ ಒಂದು ಜಾಣ ನಡೆಯನ್ನು ಅನುಸರಿಸಿದೆ. ಅದರ ಜೊತೆಗೆ ಈಗ Dk Shivakumar ಅವರಿಗೆ ಹೊಸ ಟಾಸ್ಕ್ ಒಂದನ್ನು ಕೊಟ್ಟಿದೆ. ಒಂದು ವೇಳೆ ದೆಹಲಿ ಟಾಸ್ಕ್ನಲ್ಲೇನಾದರೂ Dk Shivakumar ಅವರು ಗೆದ್ದರೆ Dk Shivakumar ಅವರಿಗೆ ದೊಡ್ಡ ಗಿಫ್ಟನ್ನು ಕೊಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿಯಾಗಿದೆ. ಯಾಕೆ ಅನ್ನೋದು ನಿಮಗೆ ಗೊತ್ತೇ ಇದೆ. Dk Shivakumar ಅವರು ಎಲೆಕ್ಷನ್ ಟೈಮ್ನಲ್ಲಿ ತಮ್ಮ ಹಣಬಲ, ಜನಬಲ ಎಲ್ಲವನ್ನೂ ಕೂಡ ಅವರು ಬಳಸ್ತಾರೆ. ಸೊ ಅದೇ ರೀತಿಯಾಗಿ Dk Shivakumar ಅವರ ಹೆಗಲಿಗೆ ಈಗ ದೆಹಲಿ ಟಾಸ್ಕನ್ನು ಕೊಡಲಾಗಿದೆ. ದೆಹಲಿ ಟಾಸ್ಕ್ ಏನಾದರೂ DK ಗೆದ್ದಿದ್ದೇ ಆದಲ್ಲಿ CM ಗಾದಿಗೆ Dk Shivakumar ಹೆಸರು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಧಿಕಾರ ಹಂಚಿಕೆಯ ಸೂತ್ರದಡಿಯಲ್ಲಿ Siddaramaih ಅವರನ್ನ ಕೆಳಗಡೆ ಇಳಿಸಿ Dk Shivakumar ಅವರನ್ನ CM ಮಾಡೋದಕ್ಕೆ ದೆಹಲಿ ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ದೆಹಲಿಯ ಈ ಒಂದು ಟಾಸ್ಕ್ನಲ್ಲಿ Dk Shivakumar ಅವರು ಗೆದ್ದರೆ ಮುಂದಿನ ಮುಖ್ಯಮಂತ್ರಿ ಅವರೇ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.